ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes ಟಿವಿಯ ಯೂಟ್ಯೂಬರ್. ನಾನೀಗ ಬಂದಿದ್ದೀನಿ ಆನೇಕಲ್ನ ತಾಲೂಕಿನ ಇತಿಹಾಸ ಪ್ರಸಿದ್ಧ ಕರಗಗಳಲ್ಲಿ ಒಂದಾದ ಮಾಯಸಂದ್ರ ಕರಗಕ್ಕೆ ಬಂದಿದ್ದೀನಿ. ಈ ಒಂದು ಮಾಯಸಂದ್ರ ಕರಗದಲ್ಲಿ 181ನೇ ವರ್ಷದ ಒಂದು ಕರಗ ಮಹೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಭಾಳ ವಿಶೇಷವಾಗಿ ಇಲ್ಲಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಭಾಳ ವಿಶೇಷವಾಗಿ ಒಂದು ಕರಗ ಮಹೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ. ಭಾಳಷ್ಟು ದೀಪಾಲಂಕಾರಗಳಿಂದ ವರ್ಣಮಂಜಿತವಾಗಿ ಈ ಒಂದು ಸರ್ಕಲ್ಗೆ ಭಾಳಷ್ಟು ದೀಪಗಳನ್ನು ಹಚ್ಚಿ, ಮತ್ತು ನೋಡಿ ಇಲ್ಲೊಂದು ಈಗ ಕರಗಕ್ಕೆ ಇದು ಮಾಡ್ತಾ ಇದ್ದಾರೆ, ಕೆಂಡ ಹಾಕ್ತಾ ಇದ್ದಾರೆ. ಭಾಳ ವಿಶೇಷವಾಗಿದೆ ಈ ಒಂದು ದೇವಾಲಯದ ವಿಷಯ ಬಗ್ಗೆ ಹೇಳಬೇಕು ಅಂದರೆ 181ನೇ ವರ್ಷದ ಕರಗ ಮಹೋತ್ಸವ ನೋಡಿ, ಪ್ರತಿ ರಸ್ತೆ ಕೂಡ ವರ್ಣರಂಜಿತವಾಗಿದೆ. ಮತ್ತು ಪಲ್ಲಕ್ಕಿ ಉತ್ಸವ ಮತ್ತು ಪಿಳ್ಳಪ್ಪ ಸ್ವಾಮಿಯವರ ಆಶ್ರಮ ಭಾಳ ವಿಶೇಷವಾಗಿದೆ. ಈ ಒಂದು ಆಶ್ರಮದ ಒಳಗಡೆ ನಾನು ಸುಮಾರು ದಿನ ಆಗಿತ್ತು ಹೋಗಿ, ಒಳಗಡೆ ಹೋಗಿ. ಇವತ್ತು ಭಾಳ ವಿಶೇಷ ಅಂತ ಹೇಳಿ ಹೋಗಿದ್ದೆ. ಒಳಗಡೆ ಭಾಳಷ್ಟು ಚೆನ್ನಾಗಿ ವರ್ಣರಂಜಿತವಾದಂತಹ ವಿದ್ಯುತ್ ದೀಪಾಲಂಕಾರಗಳಿಂದ ಅಲಂಕೃತಗೊಂಡಿದೆ ಈ ಒಂದು ಪಿಳ್ಳಪ್ಪ ಸ್ವಾಮಿ ಆಶ್ರಮ. ನೋಡಿ ನನ್ನೆಲ್ಲ ವೀಕ್ಷಕರೇ. ಮತ್ತು ರಾಜಗೋಪಾಲ್ ಅಂತ ಹೇಳಿ ಇವರು ಅಂಚೆ ಚೀಟಿಗಳನ್ನು ನೋಡಿ ಭಾಳ ವಿಶೇಷವಾಗಿ ನೂರಾರು ವರ್ಷಗಳ ಇತಿಹಾಸವುಳ್ಳ ಈ ಅಂಚೆ ಚೀಟಿಗಳನ್ನು ಇವರೇ ಕೂಡ ಒಂದು ಪ್ರದರ್ಶನಕ್ಕಿಟ್ಟಿದ್ದಾರೆ. ಭಾಳ ಖುಷಿಯಾಗುತ್ತೆ. ಇವರೇ ಪಿಳ್ಳಪ್ಪ ಸ್ವಾಮಿ ಮಠದಲ್ಲಿ ಇರುವಂಥ ದೇವರುಗಳೇ. ನೋಡಿ ಈ ದೇವಾಲಯದ ಈ ಆಶ್ರಮದ ಒಳಗಡೆ ಎಷ್ಟು ಜನ ಮೆರೆದಿದ್ದಾರೆ, ಭಾಳ ವಿಶೇಷವಾಗಿದೆ. ಎಲ್ಲ ಭಕ್ತಾದಿಗಳು ಒಂದು ದೇವಾಲಯದ ಮುಂಭಾಗ ಅಲ್ಲಿ ಇಲ್ಲಿ ಕುತ್ಕೊಂಡು ಭಾಳ ವಿಶೇಷವಾಗಿ ಕರಗ ಮಹೋತ್ಸವವನ್ನು ಆಚರಣೆ ಮಾಡಲು ಕೂತ್ಕೊಂಡಿದ್ದಾರೆ. ಭಾಳಷ್ಟು ಜನ ಬಂದು ಮೆರೆದಿದ್ದಾರೆ. ನೋಡಿ ವರ್ಣಮಯವಾದಂತಹ ರಥಗಳಿದ್ದಾವೆ. ನೋಡಿ ದೇವರನ್ನು ಕುಳ್ಳರಿಸಿ ವಿಶೇಷವಾಗಿ ಒಂದು ವರ್ಣರಂಜಿತವಾಗಿ ದೀಪಾಲಂಕಾರಗಳಿಂದ ರಥಗಳನ್ನು ಮಾಡಿದ್ದಾರೆ, ಪಲ್ಲಕ್ಕಿಗಳನ್ನು ಮಾಡಿದ್ದಾರೆ. ಭಾಳ ವಿಶೇಷವಾಗಿದೆ ಈ ಒಂದು ಮಾಯಸಂದ್ರದ 181ನೇ ವರ್ಷದ ಕರಗ ಮಹೋತ್ಸವ. ಭಾಳಷ್ಟು ಖುಷಿಯಾಯಿತು. ನಾನು ಸರಿಸುಮಾರು 30 ವರ್ಷಗಳೇ ಆಯಿತು ನಾನು ಈ ಒಂದು ಕರಗ ಮಹೋತ್ಸವವನ್ನು ನೋಡಿ. ಈ ವರ್ಷ ಭಾಳ ವಿಶೇಷವಾಗಿ ಹೋಗಿದ್ದೆ ಕೂಡ ನಮ್ಮ ಸ್ನೇಹಿತರ ಮನೆಗೆ. ಭಾಳ ಖುಷಿಯಾಯಿತು ಈ ಎಲ್ಲ ಒಂದು ದೃಶ್ಯವನ್ನು ನೋಡಿ. ನನ್ನೆಲ್ಲ ವೀಕ್ಷಕರೇ, ದಯವಿಟ್ಟು ನನ್ನ ಪೇಜ್ ಇನ್ನೂ ಯಾರ್ಯಾರು ಫಾಲೋ ಮಾಡಿಲ್ಲೋ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ ನನ್ನೆಲ್ಲ ವೀಕ್ಷಕರೇ. ಮತ್ತು ಜಾತ್ರೆ ನೋಡಿ, ಜಾತ್ರೆ ಒಳಗಡೆ ಯಾವ ಥರ ಬಳೆಗಳು, ಪಾಪ ಹೆಣ್ಮಕ್ಳು ಅವರದೇ ಆದ ಒಂದು ವಿಶಿಷ್ಟವಾದ ಶೈಲಿಯಲ್ಲಿ ಶಾಪಿಂಗ್ ಮಾಡ್ತಾ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂದರೆ, ಈ ಒಂದು ಜಾತ್ರೆ ಅಂದರೆ ಕರಗ ಮಹೋತ್ಸವ ಭಾಳ ಖುಷಿಯಾಗುತ್ತೆ. ಭಾಳಷ್ಟು ಜನ ಮೆರೆದಿದ್ದಾರೆ, ಅಕ್ಕಪಕ್ಕದ ಊರಿನವರು, ತಾಲೂಕಿನ ಎಲ್ಲ. ನೋಡಿ, ಭಾಳ ವಿಶೇಷವಾಗಿದೆ ಈ ಒಂದು ದೇವಾಲಯ. ಮತ್ತು ದೀಪಾಲಂಕಾರಗಳು ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ಭಾಳ ವಿಶೇಷವಾಗಿದೆ ದೀಪಾಲಂಕಾರ ಕೂಡ. ನನಗೂ ಭಾಳ ಖುಷಿ ಆಯಿತು, ಸುಮಾರು ವರ್ಷಗಳ ನಂತರ ಹೋಗಿದ್ದು. ಇದು ಪೋಸ್ಟ್ ಆಫೀಸ್ ರಸ್ತೆ, ಭಾಳಷ್ಟು ಚೆನ್ನಾಗಿದೆ. ಮತ್ತು ಹೆಣ್ಮಕ್ಳಿಗೆ ಬಳೆ ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರ್ ಕಲರ್ ಸೂಪರಾಗಿದೆ, ಭಾಳ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ನೋಡಿ ಅವ್ರದ್ದೇ ಆದ ಸ್ಟೈಲಲ್ಲಿ ಒಂದು ಶಾಪಿಂಗ್ ಮಾಡ್ತಾ ಇದ್ದಾರೆ. ಭಾಳ ಚೆನ್ನಾಗಿದೆ ಈ ಒಂದು ಮಾಯಸಂದ್ರದ 181ನೇ ವರ್ಷದ ವಿಶೇಷ ಕರಗ ಮಹೋತ್ಸವ. ನಮ್ಮ ಸ್ನೇಹಿತರು ಸುರೇಶ್ ಅಂತ, ಇಲ್ಲೆಲ್ಲ ಪಾಪ ಹುಡುಗರು ಅವ್ರದ್ದೇ ಆದ ಸ್ಟೈಲಲ್ಲಿ ಎಲ್ಲ ಸೆಲ್ಫಿ ತಗೊಂತ ಎಂಜಾಯ್ ಮಾಡ್ಕೊತಾ ಇದ್ರು. ಇವರು ನಮ್ಮ ಸ್ನೇಹಿತರ ಮನೆಯವರು ಇವರೆಲ್ಲ. ಮತ್ತು ಗಟರ್ ಗಜ ಭಾಳ ವಿಶೇಷವಾಗಿದೆ ಈ ಒಂದು ಗಟರ್ ಗಜ. ಪಲ್ಲಕ್ಕಿಗಳು, ಹೂವಿನ ಪಲ್ಲಕ್ಕಿಗಳು ಒಂದಕ್ಕಿಂತ ಒಂದು ಭಾಳ ಚೆನ್ನಾಗಿದೆ ನೋಡಿ ನನ್ನೆಲ್ಲ ವೀಕ್ಷಕರೇ. ಮತ್ತು ಮಕ್ಕಳಿಗೆ ಆಟ ಆಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಎಂಜಾಯ್ ಮಾಡಿಕೊಂಡು ಮಕ್ಕಳೆಲ್ಲ ಆರಾಮಾಗಿ ರಾತ್ರಿ ಎಲ್ಲ ಕಳೆದಿದ್ದಾರೆ ನೋಡಿ ನನ್ನೆಲ್ಲ ವೀಕ್ಷಕರೇ. ಮಕ್ಕಳಿಗೆ ರಂಕಲ್ ರಾಟೆ, ಥರ ಥರ ವಿಧ ಏನು ಕಾರಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಜಾಲಿ ಮಾಡ್ತಾ ಮಕ್ಕಳೆಲ್ಲ ಭಾಳ ಚೆನ್ನಾಗಿ ವಿಶೇಷವಾಗಿ ಈ ಒಂದು ಕರಗ ಮಹೋತ್ಸವವನ್ನು ಎಂಜಾಯ್ ಮಾಡಿದ್ರು ಕೂಡ. ನಾನು ಕೂಡ ಎಂಜಾಯ್ ಮಾಡಿದೆ, ಭಾಳಷ್ಟು ಸಂತೋಷ ಆಯಿತು. ನೋಡಿ ನನ್ನೆಲ್ಲ ವೀಕ್ಷಕರೇ, ಈ ಒಂದು ತುಣುಕು ನೋಟವನ್ನು ನೋಡ್ಕೊಂಬರೋಣ ಬನ್ನಿ, ಕರಗ ಮಹೋತ್ಸವದ ತುಣುಕು ನೋಟವನ್ನು. ನೋಡಿ, ಇದು ದೇವಾಲಯ. ದೇವಾಲಯದಲ್ಲಿ ಮುಂದ್ಗಡೆ ಯಾವ ಥರ ಎಷ್ಟು ಚೆನ್ನಾಗಿ ಒಂದು ವರ್ಣರಂಜಿತವಾದಂತಹ ದೀಪಾಲಂಕಾರಗಳಿಂದ ಅಲಂಕೃತಗೊಂಡಿದೆ ಈ ಒಂದು ದ್ರೌಪದಮ್ಮ ಸ್ವಾಮಿಯ ದೇವಾಲಯ. ಇನ್ನೇನು ಕರಗ ಬಂದೇ ಬಿಟ್ಟು ನೋಡಿ ಎಲ್ಲ ವೀಕ್ಷಕರೇ.